ಹಾಯ್, ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಈ ವಿಡಿಯೋದಲ್ಲಿ ಕಲಿಕಾ ಚೇತರಿಕೆ ಅಧಿಗಮ್ ಪತ್ರಕ್ ಅಂತಂದರೆ ಲರ್ನಿಂಗ್ ಶೀಟ್ಸ್ ಅಂತೇಳಿ ಅಥವಾ ಕಲಿಕಾ ಹಾಳೆಗಳಿಗೆ ಸಂಬಂಧಿಸಿದಂತೆ 8ವಿ ಕಕ್ಷಾ ತೃತೀಯ ಭಾಷಾ ಹಿಂದಿ ಸೀಖ್ನೆ ಕೆ ಪ್ರತಿಫಲ್ 9 ಗತಿವಿಧಿ 3 ಸೆ 4 ತಕ್ ಮೂಲ್ಯಾಂಕನ್ ಗತಿವಿಧಿಯ ಈ ಒಂದು ಕಲಿಕಾ ಫಲ ಹಾಗೂ ಗತಿವಿಧಿ 3ರಿಂದ 4ರವರೆಗಿನ ಚಟುವಟಿಕೆಗಳಿಗೆ ಸಂಬಂಧಿಸಿದಂತೆ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. गतिविधि 3 संज्ञा के प्रकार या व्याकरण. ಗತಿವಿಧಿ 3ರ ಅಡಿಯಲ್ಲಿ ಸಂಜ್ಞಾದ ವಿಧಗಳು, ಪ್ರಕಾರಗಳು ವ್ಯಾಕರಣದ ಅಡಿಯಲ್ಲಿ ಬರ್ತಕ್ಕಂಥದ್ದು. ಅಭ್ಯಾಸ 9.10ರಲ್ಲಿ ನಿಮ್ನ ಶಬ್ದಕ್ಕೂ ಪಡಿಯೇ, ಕೆಳಗಿನ ಶಬ್ದಗಳನ್ನು ಓದಿ ಅವ್ರ ವ್ಯಕ್ತಿವಾಚಕ ಅವ್ರ ಜಾತಿವಾಚಕ ಶಬ್ದಕ್ಕೂ ಅಲಗ್ ಕರ್ಕೆ ಲಿಖಿಯೇ. ಕೆಳಗೆ ಶಬ್ದಗಳನ್ನು ಕೊಟ್ಟಿದ್ದಾನೆ. ಪರ್ವತ್, ಕಿತಾಬ್, ಅಮರ್, ಶಿಕ್ಷಕ್, ಪಂಡಿತ್, ಪಕ್ಷಿ, ಕೌವ, ಗಾಯ್, ಜರ್ಮನಿ, ಅಸ್ಪತಾಲ್, ವಿವೇಕ್, ಶೇರ್, ಇಮಾರತ್, ಕರ್ನಾಟಕ್, ಮೊಹಮ್ಮದಿ, ಜೋಸೆಫ್, ಹರ್ಭಜನ್ ಸಿಂಹ ಆದಿ. ಇದರೊಳಗೆ ವ್ಯಕ್ತಿವಾಚಕ ಸಂಜ್ಞಾಪದಗಳು ಮತ್ತು ಜಾತಿವಾಚಕ ಸಂಜ್ಞಾಪದಗಳನ್ನು ಬರಿಬೇಕಾಗಿರುತ್ತೆ. ಇದರೊಳಗೆ ನೋಡ್ತಾ ಹೋದರೆ ಜಾತಿವಾಚಕ ಸಂಜ್ಞಾಪದಗಳು ಯಾವ್ಯಾವ ಬರ್ತವೆ ಅಂತಂದರೆ ಕಿತಾಬ್, ಅಮರ್, ಶಿಕ್ಷಕ್, ಪಂಡಿತ್, ಗಾಯ್, ಜರ್ಮನಿ, ಅಸ್ಪತಾಲ್, ವಿವೇಕ್, ಶೇರ್, ಇಮಾರತ್, ಕರ್ನಾಟಕ್, ಜೋಸಫ್, ಹರ್ಭಜನ್ ಸಿಂಗ್. ಇಷ್ಟು ಶಬ್ದಗಳು ವ್ಯಕ್ತಿವಾಚಕ ಸಂಜ್ಞಾಪದಗಳಲ್ಲಿ ಬರ್ತಕ್ಕಂಥವು. ಹಾಗೆಯೇ ಜಾತಿವಾಚಕ ಸಂಜ್ಞಾಪದಗಳಲ್ಲಿ ನೋಡೋದಾದರೆ ಪರ್ವತ್, ಪಕ್ಷಿ, ಕೌವ, ಮೊಹಮ್ಮದಿ ಇವುಗಳು ಜಾತಿವಾಚಕ ಸಂಜ್ಞಾಪದಗಳಲ್ಲಿ ಬರ್ತಕ್ಕಂಥವು. ನೆಕ್ಸ್ಟ್ ಅಭ್ಯಾಸ 9.11ರಲ್ಲಿ ನೋಡೋದಾದರೆ ಇನ್ ವ್ಯಕ್ತಿವಾಚಕ ಸಂಜ್ಞಾ ಶಬ್ದೋನ್ಸೆ ವಾಕ್ಯ ಬನಾಯಿ ಅಂತೇಳಿ ಈ ಕೆಳಗಿನ ವ್ಯಕ್ತಿವಾಚಕ ಸಂಜ್ಞಾಪದಗಳನ್ನು ಬಳಸಿ ವಾಕ್ಯದಲ್ಲಿ ಪ್ರಯೋಗ ಮಾಡಬೇಕಾಗುತ್ತೆ. ಇಲ್ಲಿ ಮೊದಲನೇದು ಕೊಟ್ಟಿದ್ದಾನೆ ಭಾರತ್ ಅಂಥೇಳಿ. ಭಾರತ್ಗೆ ವಾಕ್ಯದಲ್ಲಿ ನೋಡೋದಾದರೆ ಭಾರತ್ ಮೇರಾ ದೇಶ್ ಮಹಾನ್ ಹೈ, ಮೇರಾ ಭಾರತ ದೇಶ್ ಮಹಾನೇ ಆಗಬೇಕಿಲ್ಲಿ. ಎರಡನೇದು ಮೋಹನ್, ಮೋಹನ್ ಮೇರಾ ಮಿತ್ರ ಹೈ. ಬೈಲ್, ಬೈಲ್ ಖೇತಿ ಕಾಮ್ ಕರ್ತಾ ಹೈ. ಯಮುನಾ, ಯಮುನಾ ಗಾನಾ ಅಚ್ಚಾ ಗಾತಿ ಹೈ. ನೆಕ್ಸ್ಟ್ ನೋಡೋದಾದರೆ ಅಭ್ಯಾಸ 9.12ರಲ್ಲಿ ದಿಯೇ ಗಯೇ ವಾಕ್ಯೋ ಮೇ ಸೆ ಜಾತಿವಾಚಕ ಸಂಜ್ಞಾ ಶಬ್ದ ಛಾಂಟ್ ಕರ್ ಲಿಖಿಯೇ. ಕೆಳಗಿನ ಒಂದು ವಾಕ್ಯಗಳನ್ನು ಜಾತಿವಾಚಕ ಶಬ್ದಗಳನ್ನು ಹುಡುಕಿ ಬರಿಬೇಕಾಗಿರುತ್ತೆ. ಒಂದನೇದು ಹಮಾರೆ ಪಡೋಸಿ ಡಾಕ್ಟರ್ ಹೈ.
ಇಲ್ಲಿ ಈ ವಾಕ್ಯದಲ್ಲಿ ಇರ್ತಕ್ಕಂಥದ್ದು ಡಾಕ್ಟರ್ ಶಬ್ದ. ಈ ಡಾಕ್ಟರ್ ಶಬ್ದ ಏನಾಗುತ್ತೆ ಅಂತಂದರೆ ಜಾತಿವಾಚಕ ಸಂಜ್ಞಾಪದ ಆಗುತ್ತೆ. ಹಾಗೆಯೇ ನೆಕ್ಸ್ಟ್ ಎರಡನೇ ವಾಕ್ಯ ನೋಡೋದಾದರೆ ರಾಮು ಕಿ ಮಾ ಶಿಕ್ಷಕಿ ಹೈ, ರಾಮುವಿನ ತಾಯಿ ಶಿಕ್ಷಕಿಯಾಗಿದ್ದಾಳೆ. ಇದರೊಳಗೆ ಶಿಕ್ಷಕಿ ಶಿಕ್ಷಕಿ ಅಂತಕ್ಕಂಥದ್ದು ಜಾತಿವಾಚಕ ಸಂಜ್ಞಾಪದ ಆಗ್ತಕ್ಕಂಥದ್ದು. ನದಿ ಮೇ ಬಹುತ್ ಸಿ ಮಚಲಿಯಾ ಹೈ. ಈ ವಾಕ್ಯದಲ್ಲಿ ಮೂರನೇ ವಾಕ್ಯದಲ್ಲಿ ಮಚಲಿಯಾ ಮತ್ತು ನದಿ ಇವು ಏನಪ್ಪ ಅಂತಂದರೆ ಇದು ಜಾತಿವಾಚಕ ಆಗ್ತಕ್ಕಂಥದ್ದು. ಹಾಗಾಗಿ ಈ ವಾಕ್ಯದಲ್ಲಿ ಸರಿಯಾದ ಉತ್ತರ ನದಿ ಅಂತಕ್ಕಂಥದ್ದು ಏನಪ್ಪ ಅಂತಂದರೆ ಇದು ಜಾತಿವಾಚಕ ಸಂಜ್ಞಾಪದ. ನಾಲ್ಕನೇ ವಾಕ್ಯ ನೋಡೋದಾದರೆ ಮೇರೆ ಘರ್ ಕೆ ಪಾಸ್ ಮಂದಿರ್ ಹೈ. ಈ ವಾಕ್ಯದಲ್ಲಿ ಜಾತಿವಾಚಕ ಸಂಜ್ಞಾಪದ ಮಂದಿರ್ ಅಂತಕ್ಕಂಥದ್ದು. ಹಾಗಾಗಿ ಸರಿಯಾದ ಉತ್ತರ ಮಂದಿರ್. ಅಭ್ಯಾಸ್ 9.13ರ ಅಡಿಯಲ್ಲಿ ನೋಡೋದಾದರೆ ಇಲ್ಲಿ ರೇಖಾಂಕಿತ್ ಶಬ್ದ ಮೇ ಶಬ್ದೋ ಮೇ ಸಂಜ್ಞಾ ಕಾ ಕೌನ್ ಸಾ ಭೇದ ಹೈ ಅಂಥೇಳಿ, ಅಂದರೆ ಸರಿಯಾದಂಥ ಒಂದು ಶಬ್ದಕ್ಕೆ ನಾವು ಏನು ಮಾಡಬೇಕು ಅಂದರೆ ರೈಟ್ ಚಿಹ್ನವನ್ನು ನಿಶಾನ್ ಲಗಾಯಿಯೇ, ಸರಿಯಾದ ರೈಟ್ ಚಿಹ್ನವನ್ನು ಸರಿ ಗುರುತನ್ನು ಇಲ್ಲಿ ಹಾಕಬೇಕಾಗುತ್ತೆ. ಇಲ್ಲಿ ಒಂದನೇ ಪ್ರಶ್ನೆ, ಲಡ್ಕೋನೆ ಜಮ್ಕರ್ ಹೋಲಿ ಖೇಲಿ, ಹುಡುಗರೆಲ್ಲ ಸೇರಿ ಹೋಲಿ ಆಟವನ್ನು ಆಡಿದರು. ಇಲ್ಲಿ ಯಾವುದು ಅಂತಂದರೆ ಇದರೊಳಗೆ ಜಾತಿವಾಚಕ ಬರುತ್ತೋ ಅಥವಾ ವ್ಯಕ್ತಿವಾಚಕ ಶಬ್ದ ಬರುತ್ತೋ ಅಂತ ನೋಡೋದಾದರೆ ಇಲ್ಲಿ ಜಾತಿವಾಚಕ ಶಬ್ದ ಏನಾಗುತ್ತೆ ಅಂದರೆ ಲಡ್ಕೋನೆ ಅಂತಕ್ಕಂಥದ್ದು ಜಾತಿವಾಚಕ ಶಬ್ದ ಆಗುತ್ತೆ ಅಂಥೇಳಿ. ನೆಕ್ಸ್ಟು ಎರಡನೇದು ಭಾರತೀಯ ಸೈನಿಕ್ ವೀರ್ ಹೈ. ಇದರೊಳಗೆ ಸೈನಿಕ್ ಅಂತಕ್ಕಂಥ ಶಬ್ದ ಕೂಡ ನಮಗೇನಾಗುತ್ತೆ ಅಂತಂದರೆ ಜಾತಿವಾಚಕ ಶಬ್ದ ಆಗುತ್ತೆ ಅಂಥೇಳಿ. ನೆಕ್ಸ್ಟು ಮೂರನೇ ವಾಕ್ಯ ಚಿಡಿಯ ದಾನ ಚುಗ್ ರಹಿ ಹೈ. ಇದರೊಳಗೆ ಚಿಡಿಯ ಅಂತಕ್ಕಂಥ ಒಂದು ಪದ ಕೂಡ ಏನಾಗುತ್ತೆ ಅಂತಂದರೆ ಜಾತಿವಾಚಕ ಶಬ್ದ ಆಗುತ್ತೆ. ನಾಲ್ಕನೇ ವಾಕ್ಯ ತಾಜ್ ಮಹಲ್ ಬಹುತ್ ಸುಂದರ್ ಹೈ. ಇದರೊಳಗೆ ತಾಜ್ ಮಹಲ್ ಅಂತಕ್ಕಂಥದ್ದು ವ್ಯಕ್ತಿವಾಚಕ ಶಬ್ದ ಆಗುತ್ತೆ. ನಾಲ್ಕನೇ ಒಂದು ಚಟುವಟಿಕೆಯನ್ನು ನೋಡೋದಾದರೆ ಗತಿವಿಧಿ 4 ಭಾವವಾಚಕ ಸಂಜ್ಞಾಪದ. ಇಲ್ಲಿ ಭಾವವಾಚಕ ಸಂಜ್ಞಾಪದವನ್ನು ಗತಿವಿಧಿ 4ರ ಅಡಿಯಲ್ಲಿ ನೋಡಬೇಕಾಗುತ್ತೆ. ಅಭ್ಯಾಸ್ 9.14ರಲ್ಲಿ ನಿಮ್ನ ಭಾವವಾಚಕ ಶಬ್ದೋನ್ಸೆ ವಾಕ್ಯ ಬನಾಯಿಯೇ. ಈ ಕೆಳಗಿನ ಭಾವವಾಚಕ ಶಬ್ದಗಳಿಂದ ನಾವು ವಾಕ್ಯವನ್ನು ತಯಾರು ಮಾಡಬೇಕಾಗುತ್ತೆ. ಜೈಸೆ ಯಾವ ರೀತಿಯಲ್ಲಿ ಅಂತಂದರೆ ಒಂದು ವಾಕ್ಯಕ್ಕೆ ಉದಾಹರಣೆಯನ್ನು ಕೊಟ್ಟಿದ್ದಾನೆ. ಏಕತಾ, ಏಕತಾ ಮೇ ಶಕ್ತಿ ಹೋತಿ ಹೈ. ಇಲ್ಲಿ ಒಂದನೇ ವಾಕ್ಯವನ್ನು ನಮಗೆ ಮಾಡಲಿಕ್ಕೆ ಕೊಟ್ಟಿದ್ದಾನೆ. ಕಾಯರ್ತ, ಕಾಯರ್ತ ಸೆ ಬಡ ಅಪಮಾನ್ ಕೋಯಿ ನೈ ಹೈ. ಕಾಯರ್ದಂತಹ ಒಂದು ಆ ಹೆದರಿಕೆ ಅಥವಾ ಆ ಹೇಡಿತನ. ಕಾಯರ್ತಾ ಸೆ ಬಡ ಅಪಮಾನ್ ಕೋಯಿ ನಹಿ ಹೈ. ಕಾಯರ್ದಂಥ ಒಂದು ಹೇಡಿತನ ಮತ್ತೊಂದಿಲ್ಲ. ಮುಸ್ಕಾನ್, ಬಚ್ಚೋಂ ಕಿ ಮುಸ್ಕಾನ್ ಸಭಿ ಕೋ ಅಚ್ಚಿ ಲಗತಿ ಹೈ. ನೆಕ್ಸ್ಟ್ ಮೂರನೇ ವಾಕ್ಯ ಮಾನವತಾ. ಮಾನವತಾ ಕೆ ನಾತೆ ಹಮೇ ಏಕ್ ದೂಸರೆ ಕಿ ಸಹಾಯತಾ ಕರ್ನಿ ಚಾಹಿಯೆ. ನಾಲ್ಕನೇ ವಾಕ್ಯ ವೀರತಾ. ರಾಣಿ ಲಕ್ಷ್ಮೀಬಾಯಿ ಕಿ ವೀರತಾ ಜಗತ್ ಜಾಹಿರ್ ಹೈ. ಅಭ್ಯಾಸ 9.15ರಲ್ಲಿ ನೋಡೋದಾದರೆ, ಕೋಷ್ಟಕ್ ಮೇ ದಿಯೇ ಗಯೇ ಶಬ್ದೋಂ ಕೋ ಭಾವವಾಚಕ ಶಬ್ದೋಂ ಮೇ ಬದಲ್ಕರ್ ಖಾಲಿ ಜಗಹ ಮೇ ಭರಿಯೇ ಅಂತೇಳಿ. ಒಂದನೇ ವಾಕ್ಯ ಗರೀಬೋಂ ಕಿ ಡ್ಯಾಶ್ ಕರೋ, ಬಲ ಅಂತಕ್ಕಂಥದ್ದು ಬ್ರ್ಯಾಕೆಟಲ್ಲಿ ಕೊಟ್ಟಿದ್ದಾನೆ, ಅದಕ್ಕೆ ಸರಿಯಾದಂಥ ರೂಪ ಭಲಾಯಿ. ನೆಕ್ಸ್ಟು ಎರಡನೇ ವಾಕ್ಯ ನೋಡೋದಾದರೆ ಆಜ್ ಬಹುತ್ ಡ್ಯಾಶ್ ಹೋ ರಹಿ ಹೈ, ಇಲ್ಲಿ ಬ್ರ್ಯಾಕೆಟಲ್ಲಿ ಥಕ್ನ ಕೊಟ್ಟಿದ್ದಾನೆ, ಇದಕ್ಕೆ ಸರಿಯಾದಂಥ ಒಂದು ವಾಕ್ಯ ಥಕಾನ್. ಥಕಾನ್ ಸರಿಯಾದಂಥ ಒಂದು ರೂಪ ಆಗುತ್ತೆ. ಇಲ್ಲಿ ಥಕ್ನ ಅಂತ ಆಗಿದೆ, ಇದು ಕ ಪಕ್ಕ ಒಂದು ಗೆರೆ ಥಕಾನ್ ಆಗ್ತಕ್ಕಂಥದ್ದು. ನೆಕ್ಸ್ಟು ಸಬಿ ಕಾ ಡ್ಯಾಶ್ ನಿರಾಲ ಹೋತಾ ಹೈ, ಇಲ್ಲಿ ಬಚ್ಚ ಅಂತ ಕೊಟ್ಟಿದ್ದಾರೆ, ಅದಕ್ಕೆ ಸರಿಯಾದಂಥ ಒಂದು ರೂಪ ಬಚ್ಪನ್. ರಾತ್ ಕೆ ಅಂಧೇರೆ ಮೇ ವಹ ಡ್ಯಾಶ್ ಪಡ, ಚೀಕ್ನ ಅಂತ ಕೊಟ್ಟಿದ್ದಾನೆ, ಸರಿಯಾದ ರೂಪ ಚೀಕ್ ಪಡ. ನೆಕ್ಸ್ಟ್ ಅಭ್ಯಾಸ 9.16ರಲ್ಲಿ ನಿಮ್ನಲಿಖಿತ್ ಪ್ರಶ್ನೋಂ ಕಾ ಉತ್ತರ ದೀಜಿಯೇ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಿ. ಭಾವವಾಚಕ ಸಂಜ್ಞಾ ಕಿಸೆ ಕಹತೆ ಹೈ? ಉತ್ತರ, ಜಿಸ್ ಸಂಜ್ಞಾ ಶಬ್ದ ಸೆ ಪದಾರ್ಥೋಂ ಕಿ ಅವಸ್ಥಾ, ಗುಣ, ದೋಷ, ಭಾವ ಯಾ ದಶಾ, ಧರ್ಮ ಆದಿ ಕಾ ಬೋಧ ಹೋ ಉಸೆ ಭಾವವಾಚಕ ಸಂಜ್ಞಾ ಕಹತೆ ಹೈ. ಎರಡನೇ ಒಂದು ಪ್ರಶ್ನೆ, ಭಾವವಾಚಕ ಸಂಜ್ಞಾಕ್ಕೆ 5 ಉದಾಹರಣೆ ಲಿಖಿಯೇ. ಭಾವವಾಚಕ ಸಂಜ್ಞಾ ಪದದ 5 ಉದಾಹರಣೆಗಳನ್ನು ಬರೆಯಿರಿ. ಉತ್ತರ, ಮಿಠಾಸ್, ಬುಡಾಫಾ, ಗರೀಬಿ, ಆಜಾದಿ, ಸಾಹಸ್ ಮತ್ತು ವೀರತ. ಅಭ್ಯಾಸ 9.17ರಲ್ಲಿ ಭಾವಸೂಚಕ ಸಂಜ್ಞಾಯೇ ಕೆ ನಾಮ್ ಲಿಖಿಯೇ, ಭಾವಸೂಚಕ ಸಂಜ್ಞೆಗಳ ನಾಮಪದಗಳ ಒಂದು ಹೆಸರುಗಳನ್ನು ಬರೀಬೇಕು. ಉತ್ತರ, ಮಿತ್ರ, ಬಚ್ಚ, ಕ್ರೋಧ್, ಶತ್ರು, ಮೋಟ ಹಾಗೂ ಲಂಬ. ನೆಕ್ಸ್ಟು ಮೂಲ್ಯಾಂಕನ ಗತಿವಿಧಿಯ ಮೌಲ್ಯಾಂಕನ ಚಟುವಟಿಕೆಗಳಿಗೆ ಸಂಬಂಧಿಸಿದಂತೆ ಪ್ರಶ್ನೆಗಳನ್ನು ನೋಡೋದಾದರೆ ಇಲ್ಲಿ ಒಂದನೇ ಪ್ರಶ್ನೆ, ದಿಯೇ ಗಯೇ ಶಬ್ದೋಂ ಕೋ ಧ್ಯಾನ ಸೆ ಪಡಿಯೇ, ಕೆಳಗಿನ ಶಬ್ದಗಳನ್ನು ಗಮನವಿಟ್ಟು ಓದಿ. ಅವ್ರ ಸಹಿ ಜಗಹ ಪರ್ ಲಿಖಿಯೇ, ಸರಿಯಾದ ಜಾಗದಲ್ಲಿ ಬಿಟ್ಟ ಸ್ಥಳದಲ್ಲಿ ಬರೆಯಿರಿ. ಬ್ರಾಕೆಟಲ್ಲಿ ಕೊಟ್ಟಿದ್ದಾರೆ ಶೇರ್ ಬಾಕ್ಸಲ್ಲಿ ಕೊಟ್ಟಿರ್ತಕ್ಕಂಥದ್ದು ಶೇರ್, ಅಮೆರಿಕ, ಮಹಾಭಾರತ್, ಶತ್ರುತಾ, ಭಲಾಯಿ, ಆದ್ಮಿ, ಖರಗೋಶ್, ತೋತಾ, ಕುರಾನ್, ಮಿತ್ರ. ಇದಕ್ಕೆ ಸಂಬಂಧಿಸಿದಂತೆ ನೋಡ್ತಾ ಹೋದರೆ ವ್ಯಕ್ತಿವಾಚಕ ಸಂಜ್ಞಾಪದಗಳು ಯಾವ್ಯಾವ ಬರ್ತವೆ ಅಂಥೇಳಿ ಇಲ್ಲಿ ಶೇರ್ ವ್ಯಕ್ತಿವಾಚಕದಲ್ಲಿ ಅಮೆರಿಕ, ಮಹಾಭಾರತ್, ಖರಗೋಶ್, ತೋತ, ಆದ್ಮಿ, ತೋತ. ಇಲ್ಲಿ ಜಾತಿವಾಚಕ ಸಂಜ್ಞಾಪದಗಳಲ್ಲಿ ಬರ್ತಕ್ಕಂಥದ್ದು ಆದ್ಮಿ. ಹಾಗೆಯೇ ಭಾವವಾಚಕ ಸಂಜ್ಞಾಪದದಲ್ಲಿ ಬರ್ತಕ್ಕಂಥದ್ದು ಶತ್ರುತ, ಭಲಾಯಿ ಹಾಗೂ ಮಿತ್ರ. ನೆಕ್ಸ್ಟ್ ನಿಮ್ನಲಿಖಿತ ಸಂಜ್ಞಾ ಶಬ್ದೋನ್ ಸೆ ವಾಕ್ಯ ಬನಾಯಿ ಅಂಥೇಳಿ ಕೆಳಗಿನ ಸಂಜ್ಞಾ ಶಬ್ದಗಳಿಂದ ನಾವು ವಾಕ್ಯವನ್ನು ಬರಿಬೇಕಾಗಿರುತ್ತೆ. ಲಡ್ಕ, ಲಡ್ಕ ಪಾಠಶಾಲಾ ಜಾ ರಹಾ ಹೈ. ಸುಂದರತಾ, कविता में प्रकृति की सुंदरता का बहुत अच्छा वर्णन है। पर्वत, बच्चे पर्वत चढ़ना पसंद करते हैं। बेंगलुरु, मैं अगले हफ्ते बेंगलुरु जाता हूँ। ಮೂರನೇ ಒಂದು ಪ್ರಶ್ನೆ, ವರ್ಗ ಪಹೇಲಿ ಸೆ ಸಂಜ್ಞಾ ಶಬ್ದೋಂ ಕೋ ಚುನ್ಕರ್ ಲಿಖಿಯೇ. ಇಲ್ಲಿ ಒಂದೊಂದೇ ನೋಡ್ತಾ ಹೋಗೋಣ. ಸಂಜ್ಞಾ ಪದಗಳನ್ನು ಇವುಗಳಲ್ಲಿ ಹುಡುಕಬೇಕಾಗಿರುತ್ತೆ. ಮೊದಲನೇದು ಕ್ರೋಧನ ಅವರೇ ಹುಡುಕಿದ್ದಾರೆ. ನೆಕ್ಸ್ಟು ಕೆಳಗಡೆ ನೋಡ್ತಾ ಹೋದರೆ ರಾಧಾ, ಹಸಿ, ಸುಂದರತಾ, ಮಾತಾ, ಭಾಯಿ, ಘರ್, ಯಮುನಾ, ಪಾಠಶಾಲಾ, ತಾಜ್ ಮಹಲ್. ಇಷ್ಟು ಶಬ್ದಗಳು ಸಂಜ್ಞಾ ಶಬ್ದಗಳಾಗ್ತವೆ. ಇಲ್ಲಿ ಜೈಸೆ ಅದನ್ನು ಒಂದೊಂದೇ ನೋಡ್ತಾ ಹೋದರೆ ರಾಧಾ, ಹಸಿ, ಸುಂದರತಾ, ಮಾತಾ, ಭಾಯಿ, ಘರ್, ಯಮುನಾ, ಪಾಠಶಾಲಾ ಮತ್ತು ತಾಜ್ ಮಹಲ್. पेड़ का चित्र निकालिए और उसमें रंग भरिए ಅಂಥೇಳಿ ಇಲ್ಲಿ ಒಂದು ಮರದ ಚಿತ್ರವನ್ನು ಬಿಡಿಸ್ಬೇಕು ಹಾಗೂ ಅದಕ್ಕೆ ಬಣ್ಣವನ್ನು ತುಂಬಬೇಕು. ಇಲ್ಲಿ ಒಂದು ಮರದ ಚಿತ್ರವನ್ನು ನಿಮಗಾಗಿ ಕೊಟ್ಟಿದ್ದೀನಿ. ಧನ್ಯವಾದಗಳು ಎಲ್ಲರಿಗೂ.